ನೀವು ಕಟ್ಟಿರುವಂಥ ಬುತ್ತಿ ಯಾವಾಗ ಇನ್ನೊಬ್ಬರಿಗೆ ಊಟ ಮಾಡಿಸ್ತಿರಲ್ಲ, ಅವಾಗ ಆ ಬುತ್ತಿ ಪುಣ್ಯವಾಗಿ ಪರಿವರ್ತನೆ ಆಗಿ ನಿಮಗೆ ಆಶೀರ್ವಾದ ಮಾಡ್ತದೆ. ಅದಕ್ಕಾಗಿಯೇ ಸರ್ವಜ್ಞ ಕವಿ ಹೇಳ್ತಾನ, ಕೊಟ್ಟಿದ್ದು ತನಗೆ, ಬೆಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದನ್ನ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ ಅಂತ ಹೇಳ್ತಾನೆ. ಒಂದೂರಾಗ ಹೀಗೆ ಗಂಡ ಹೆಂಡತಿ ಬಹಳ ಭಕ್ತಿವಂತರು. ಎಷ್ಟು ಭಕ್ತಿವಂತರು ಅಂತ ಕೇಳಿದ್ರೆ, ಮಡಿ ಆಚಾರ ವಿಚಾರ ಎಲ್ಲ ಮಾಡೇ ಅವರು ಒಂದಾನಿ ನೀರು ಮುಡ್ತಾ ಇದ್ರು. ಅಷ್ಟು ಆಚಾರವಂತರು. ಅಷ್ಟೆಲ್ಲ ಭಕ್ತಿ ಆಚಾರವಂತರಾಗಿದ್ದರೂ ಕೂಡ ಅವರಿಗೆ ಬಹಳ ದರಿದ್ರ ಇತ್ತು, ಬಡತನ ಇತ್ತು. ಆದರೂ ಕೂಡ ಪ್ರತಿನಿತ್ಯದಲ್ಲಿ ಕಾಯಕವನ್ನು ಮಾಡಿ ಅದರಿಂದ ಗಳಿಸಿರುವಂತಹ ಸಂಪತ್ತನ್ನು ಒಂದಿಷ್ಟು ದಾಸೋಹ, ದಾನ, ಧರ್ಮ ಇವೆಲ್ಲವನ್ನು ಮಾಡ್ತಾ ಆ ಬಡ ದಂಪತಿಗಳು ಅನೇಕ ಪುಣ್ಯವನ್ನು ಸಂಗ್ರಹ ಮಾಡಿದರು. ಬಹಳಷ್ಟು ಪುಣ್ಯವನ್ನು ಸಂಗ್ರಹ ಮಾಡಿದರು. ಮತ್ತೊಂದು ಊರಾಗ ಏನಾಗಿತ್ತು, ಆ ಊರಿನ ದೊಡ್ಡ ಶ್ರೀಮಂತರವರು, ವ್ಯಾಪಾರಸ್ಥ, ಜಮೀನ್ದಾರ, ನೂರಾರು ಎಕರೆ ಭೂಮಿ ಇದೆ. ಆದರೂ ಎಂದೂ ಕೂಡ 1 ರೂಪಾಯಿ ಯಾರಿಗೂ ದಾನ ಮಾಡಿದವನು ಅಲ್ಲ. ಎಷ್ಟು ಜಿಪುಣ ಅಂತ ಕೇಳಿದರೆ, ಊಟ ಮಾಡಬೇಕಾದ್ರೆ ಬಹುತೇಕ ಅಲ್ಲಿ ಏನಾದರೂ ಕಾಗೆ ಅದು ಬಂದು ಕುಂತಿದ್ರೆ ಎಂಜಿನ ಕೈಯಲ್ಲಿ ಕೂಡ ಆ ಕಾಗೆನ ಹೊಡೆಯಂಗಿಲ್ಲ. ಅಪ್ಪಿತಪ್ಪಿ ಏನಾದರೂ ಒಂದು ಅಗಳು ಹೋಗಿ ಅಲ್ಲಿ ಬಿದ್ದರೆ ಕಾಗೆ ತಗೊಂಡು ಹೋಗುತ್ತಲ್ಲ ಎನ್ನುವಂಥ ಭಾವನೆ. ಅಷ್ಟು ಜಿಪುಣ ಇದ್ದವನು ಶ್ರೀಮಂತ. ಆ ಒಂದು ಶ್ರೀಮಂತರ ಮನೆಯೊಳಗ ಎಂದೂ ದಾನ ಧರ್ಮ ಮಾಡಿಲ್ಲ, ಯಾವ ಭಕ್ತಿ ಕಾರ್ಯಕ್ರಮನೂ ಮಾಡಿಲ್ಲ, ಏನೂ ಮಾಡಲಾರ್ದೆ ಸುಮ್ಮನೆ ಪುಣ್ಯ ಬಾ ಅಂದ್ರೆ ಹೇಗೆ ಬರುತ್ತೆ? ಪುಣ್ಯ ಬರಂಗೇ ಇಲ್ಲ. ಆ ಊರಾಗ ಹೀಗೆ ನಮ್ಮ ಸಿದ್ದರಾಮಯ್ಯ ಶಾಸ್ತ್ರಿಗಳವರು ಪ್ರವಚನ ಮಾಡಕ್ಕೆ ಹೋಗಿದ್ರು. ಪ್ರತಿದಿನ ಪುರಾಣದಾಗ ಹೇಳ್ತಾ ಇದ್ರು, ದಾನ ಧರ್ಮ ಮಾಡ್ರಿ, ತ್ಯಾಗವನ್ನು ಮಾಡ್ರಿ, ಪರೋಪಕಾರ ಮಾಡ್ರಿ, ಪೂಜೆ ಪುನಸ್ಕಾರ ಮಾಡ್ರಿ, ಭಕ್ತಿಯನ್ನು ಮಾಡ್ರಿ, ಇದೆಲ್ಲ ಮಾಡಿ ಪುಣ್ಯವನ್ನು ಗಳಿಸ್ರಿ, ಪುಣ್ಯವನ್ನು ಗಳಿಸ್ರಿ, ಆ ಪುಣ್ಯದ ಬಲದಿಂದ ಮನುಷ್ಯನ ಸ್ವರ್ಗ ಪ್ರಾಪ್ತ ಆಗ್ತದ ಅಂತೇಳಿ ಪುರಾಣಿಕರು ಪ್ರತಿದಿನ ಹೇಳ್ತಿದ್ರು. ಹೇಳುವಂಥ ಮಾತನ್ನು ಕೇಳಿ ಒಂದಿಷ್ಟು ಬದಲಾವಣೆ ಬಂತ ಆ ಶ್ರೀಮಂತರ ಮನೆಯೊಳಗೆ. ಅವಾಗ ಗಂಡ ಹೆಂಡತಿ ಕುಂತು ಮಾತಾಡ್ತಾರೆ, ಈಗಾಗಲೇ ಇಬ್ಬರಿಗೆ ವಯಸ್ಸು ಭಾಳ ಆಗಿದೆ, ಹುಟ್ಟಿದಾಗಿಂದನೂ ಬುದ್ಧಿ ತಿಳಿದ ಮೇಲೆ ಯಾವತ್ತೂ ನಾವು ಒಂದು ಪುಣ್ಯ ಕಾರ್ಯ ಮಾಡಿಲ್ಲ, ಯಾರೂ ಕೈಯಿಂದ ಒಂದು ಪೈಸೆನೂ ದಾನ ಮಾಡಿಲ್ಲ, ಹಾಗಂದ ಮೇಲೆ ನಮಗೆ ಪುಣ್ಯ ಹೇಗೆ ಬರುತ್ತೆ?
ಈಗಂತೂ ಇಬ್ಬರಿಗೆ ವಯಸ್ಸಾಗಿದೆ, ಇಲ್ಲದಿಂದ ನಾವು ಎಷ್ಟು ದಾನ ಧರ್ಮ ಮಾಡಿದ್ರೂ ಪುಣ್ಯ ಗಳಿಸೋದು ಕಷ್ಟ. ಅದಕ್ಕಾಗಿ ಏನು ಮಾಡೋದು ಅಂತೇಳಿ ಮಾತಾಡ್ಕೊಂಡು ಕುಂತಿದ್ರೆ ತನ್ನ ಹೆಂಡತಿ ಒಂದಿಷ್ಟು ಬುದ್ಧಿವಂತರಿರ್ತಾಳೆ. ತಾನಂತಳ, ನೋಡ್ರಿ, ನಮಗೆ ದಾನ ಧರ್ಮ ಮಾಡಿ ಪುಣ್ಯ ಗಳಿಸೋದಕ್ಕಾಗಿಲ್ಲ, ನಾವು ವ್ಯಾಪಾರಸ್ಥರಿದ್ದೀವಿ, ಎಲ್ಲವನ್ನೂ ಖರೀದಿ ಮಾಡುವಂಥ ಗುಣವುಳ್ಳವರು ನಾವು, ಹಾಗೆ ಎಲ್ಲ ವಸ್ತುಗಳನ್ನು ಮಾರುವಂಥ ಗುಣವುಳ್ಳವರು ನಾವು ವ್ಯಾಪಾರಸ್ಥರು. ಹಾಗಾಗಿ ನನಗೊಂದು ಸುದ್ದಿ ಬಂದದ, ಪಕ್ಕದ ಗ್ರಾಮದಲ್ಲಿ ಯಾರೋ ಬಡ ದಂಪತಿಗಳಂತ ಪುಣ್ಯಾತ್ಮರಂತ ಎಲ್ಲ ದಾನ ಧರ್ಮ ಮಾಡಿ ಅನೇಕ ಪುಣ್ಯವನ್ನು ಗಳಿಸಿದರಂತ, ಅವರನ್ನು ಕರೆಸಿ ಅವರೆಲ್ಲ ಪುಣ್ಯವನ್ನು ರೊಕ್ಕ ಕೊಟ್ಟು ಕೊಳ್ಳೋಣ ಅಂತ ಮಾತಾಡಿದ್ರು. ಅವ್ರು ಎಷ್ಟು ರೊಕ್ಕ ಕೇಳ್ತಾರೋ ಅಷ್ಟು ರೊಕ್ಕ ಕೊಟ್ಟು ಅವರು ಮಾಡಿರುವಂಥ ಪುಣ್ಯವನ್ನು ನಾವು ಕೊಂಡ್ಕೊಂಬ ಅಂತ ಮಾತಾಡಿದ್ರು ಗಂಡ ಹೆಂಡತಿ. ಹಂಗೇನಾದರೂ ಪುಣ್ಯ ಯಾವುದಾದ್ರೂ ಅಂಗಡಿಯಾಗ ಸಿಗೋದಾದ್ರೆ ಎಲ್ಲರೂ ಹೋಗಿ ಕೊಂಡ್ಕೊಂಬರೆ ಪುಣ್ಯ ಕೂಡ, ಹೌದಲ್ಲ? ಪುಣ್ಯ ಮಾಡೋದಂತ ಆಗಂಗಿಲ್ಲ. ಅಲ್ಲಿ 1 ರೂಪಾಯಿಗೆ ಪುಣ್ಯ ಸಿಗುತ್ತೆ ಇಷ್ಟು ಗ್ರಾಮ ಅಂದರೆ ಹೋಗಿ ಕೊಂಡ್ಕೊಂಬರೆ ಭಾಳ ಜನ. ಆ ಇಬ್ಬರು ಹಂಗ ಮಾತಾಡಿದಾಗ ಆ ಮನೆ ಆಳನ್ನು ಕರೆಸ್ತಾರೆ, ಹೋಗಪ್ಪ ಪಕ್ಕದ ಗ್ರಾಮಕ್ಕೆ ಹೋಗಿ ಆ ಪುಣ್ಯ ದಂಪತಿಗಳನ್ನ ಕರ್ಕೊಂಡು ಬಾ ಅಂತಂದಾಗ ಆ ಸುದ್ದಿ ಮುಟ್ತದ. ಆ ಮನೆಗೆ ಇಬ್ಬರು ಮಾತಾಡ್ಕಂತಾರೆ, ಏನ್ರಿ ಪಕ್ಕದ ಗ್ರಾಮದಲ್ಲಿ ದೊಡ್ಡ ಶ್ರೀಮಂತನಂತ, ಅವನು ಏನು ಕೇಳಿದ್ರೆ ಅಷ್ಟು ರೊಕ್ಕ ಕೊಟ್ಟು ಮಾಡಿರೋ ಪುಣ್ಯವನ್ನು ಕೊಡ್ಕೊಳ್ತಾನಂತ. ಇಷ್ಟು ವರ್ಷದಿಂದ ನಾವು ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿ ಪುಣ್ಯ ಗಳಿಸಿದ್ದೀವಿ, ನಾವೊಂದಿಷ್ಟು ಪುಣ್ಯವನ್ನು ಮಾರಿ ಬಂದಿರುವಂಥ ಹಣದಿಂದ ಒಂದಿಷ್ಟು ಮನೆ ಕಟ್ಕೊಂಡು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳೋನು, ಪುಣ್ಯವನ್ನು ಒಂದಿಷ್ಟು ಮಾರಿ ಬರ್ರಿ ಅಂತೇಳಿ ಹೆಂಡತಿ ಹೇಳಿದ್ರು. ಹೇಳಿದಾಗ ಆಯ್ತು ಹಂಗಾದ್ರೆ ಹೋಗಿ ಬರ್ತೀನಿ, ಬುತ್ತಿ ಕಟ್ಟು ಅಂದ. ಯಾರೋ ಗಂಡ. ಬುತ್ತಿ ಕಟ್ಟು ಅನ್ಬೇಕಾದ್ರೆ ಏನು ಹೇಳ್ದ? ಒಂದು ನನಗೆ ಕಟ್ಟು, ಮತ್ತೊಂದು ಮಣ್ಣಿಗೆ ಕಟ್ಟು ಅಂತ ಹೇಳಿದ. ಎರಡು ಬುತ್ತಿ ಕಟ್ಟು ಅಂದ, ಒಂದು ನನಗೆ ಮತ್ತೊಂದು ಮಣ್ಣಿಗೆ ಅಂತ ಹೇಳ್ದ. ಆಯ್ತು ಅಂತೇಳಿ ಹೆಂಡತಿ ಎರಡು ಬುತ್ತಿಯನ್ನು ಕಟ್ಟಿಕೊಟ್ಲು. ಬುತ್ತಿಯನ್ನು ತಗೊಂಡು ಹೋಗ್ತಾ ಹೋಗ್ತಾ ದಾರಿ ಮಧ್ಯದಲ್ಲಿ ಮಧ್ಯಾಹ್ನ ಸಮಯ ಆಗಿತ್ತು, ಹೊಟ್ಟೆ ಹಸುವಾಗಿತ್ತು. ಬುತ್ತಿ ಬಿಚ್ಕೊಂಡು ಊಟ ಮಾಡ್ಬೇಕಂತೇಳಿ ಒಂದು ಗಿಡದ ಕೆಳಗೆ ಕುಂದಿರ್ತಾನೆ. ಕುಂತು ಕೈ ಕಾಲು ಮುಖ ತಗೊಂಡು ಬುತ್ತಿ ಬಿಚ್ಚುತ್ತಾ ಇದ್ದ. ಅದೇ ಸಮಯಕ್ಕೆ ಅಲ್ಲಿ ಬಗಲಾಗ ಒಂದು ನಾಯಿ ನಾಲ್ಕೈದು ಮರಿಗಳಿಗೆ ಅವಾಗೇ ಜನ್ಮ ಕೊಟ್ಟಿತ್ತು. ಜನ್ಮ ಕೊಟ್ಟಿರುವಂಥ ನಾಯಿ ಬಂದು ಆ ಬಡ ಮನುಷ್ಯನ ಮುಂದೆ ನಿಂದಿರುತ್ತೆ. ನಿಂತಾಗ ಏನು ಮಾಡ್ದ? ಎರಡು ಬುತ್ತಿ ಏನಿದ್ವಲ್ಲ, ಒಂದು ಬುತ್ತಿ ನಾಯಿಗೆ ಊಟ ಮಾಡಿಸಿದ, ನಂತರದಲ್ಲಿ ತಾನು ಊಟ ಮಾಡಿದ. ಎರಡು ಊಟ ಮಾಡಿದ ಮೇಲೆ ಸೀದಾ ಆ ಶ್ರೀಮಂತನ ಮನೆಗೆ ಹೋಗ್ತಾನೆ. ಹೋಗಿ, ನಾನು ಫಲಾನ ಇಂಥವರು, ನೀವು ಕರೆ ಕಳಿಸೋದಕ್ಕಾಗಿ ನಾವು ಬಂದೀವಿ, ನೀವು ಏನು ಕೇಳಿದ್ರೆ ಅಷ್ಟು ಪುಣ್ಯವನ್ನು ಕೊಡ್ತೀವಿ, ನಮಗೆ ರೊಕ್ಕವನ್ನು ಕೊಡ್ರಿ ಅಂತ ಹೇಳ.
ಅವಾಗ ಆ ಆಳ ಮಗ ಏನು ಕರ್ಕೊಂಬರಕ್ಕೆ ಹೋಗಿದ್ನಲ್ಲ, ಅವನೆಲ್ಲ ಗಮನಿಸ್ತಿದ್ದ. ಆ ನಾಯಿಗೆ ಊಟ ಮಾಡಿಸಿದ್ದು ಎಲ್ಲವನ್ನೂ ನೋಡಿದ್ದ. ಅವಾಗ ಆ ಶ್ರೀಮಂತ ಹೋಗಿ ಕೇಳ್ತಾನೆ ಹೆಂಡತಿಯನ್ನು, ನೋಡು, ಪಕ್ಕದ ಗ್ರಾಮದ ಆ ದಂಪತಿ, ಆ ವ್ಯಕ್ತಿ ಬಂದಿದಾನ, ಮತ್ತೆ ಪುಣ್ಯ ಮಾಡೋದಕ್ಕಾಗಿ ಬಂದಿದ, ಅವರಲ್ಲಿ ಯಾವ ಪುಣ್ಯ ನಾವು ಕೊಂಡ್ಕೊಳ್ಳೋನು ಅಂತೇಳಿ ಕೇಳಿದಾಗ ಆ ಆಳು ಮಗ ಹೇಳಿದ, ನೋಡ್ರಿ, ಅವರು ಬುದ್ಧಿ ತಿಳಿದಾಗಿಂದ ಎಷ್ಟು ಪುಣ್ಯ ಕಾರ್ಯ ಮಾಡಿದಾರೋ ಏನೋ ನಾವು ಕಣ್ಣಿಂದ ನೋಡಿಲ್ಲ, ಪರಂತು ಇವತ್ತು ಬರುವಂತ ದಾರಿ ಮಧ್ಯದಲ್ಲಿ ಊಟ ಮಾಡಬೇಕಾದರೆ ಒಂದು ನಾಯಿ ನಾಲ್ಕೈದು ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಬಹಳ ಹೊಟ್ಟೆ ಹಸ್ಕೊಂಡಿತ್ತು. ಆ ಹೊಟ್ಟೆ ಹಸ್ಕೊಂಡಿರುವಂತ ನಾಯಿಗೆ ಈ ವ್ಯಕ್ತಿ ಬುತ್ತಿಯನ್ನು ಊಟ ಮಾಡಿಸಿದನ. ನನಗೆ ಕಂಡಂಗೆ ಇದು ಬಹಳ ಪುಣ್ಯದ ಕಾರ್ಯ, ಈ ಪುಣ್ಯವನ್ನು ನೀವು ಎಷ್ಟಾದರೂ ರೊಕ್ಕ ಕೊಟ್ಟು ಕೊಂಡ್ಕೊಳ್ರಿ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಆ ಯಜಮಾನ, ಏನಪ್ಪ ಇವತ್ತು ಬರಬೇಕಾದ್ರೆ ನಾಯಿಗೆ ಊಟ ಮಾಡಿಸಿಯಲ್ಲ, ಆ ಪುಣ್ಯದ ಫಲವನ್ನು ನಮಗೆ ಕೊಡು, ನೀನು ಎಷ್ಟು ಲಕ್ಷ ರೂಪಾಯಿ ಕೇಳ್ತೀವೋ ಕೇಳು ಕೊಡ್ತೀವಿ ಅಂದ. ಅಂದಾಗ ಆ ವ್ಯಕ್ತಿ ಒಂದಿಷ್ಟು ಆಲೋಚನೆ ಮಾಡ. ಬುದ್ಧಿ ತಿಳಿದಾಗಿಂದ ಅನೇಕ ಧರ್ಮ ಕಾರ್ಯಗಳು ಮಾಡಿದ್ದೀವಿ, ಜಂಗಮರಿಗೆ ಊಟ ಮಾಡಿಸಿದ್ದೀವಿ, ಭವತಿ ಭಿಕ್ಷಾಂದೇಹಿ ಅಂತೇಳಿ ಭಿಕ್ಷೆ ಬೇಡಕ್ಕೆ ಬಂದಿರುವಂಥ ಎಲ್ಲ ಭಿಕ್ಷುಕರಿಗೆ ನಾವು ಪ್ರಸಾದ ಕೊಟ್ಟಿವಿ. ಇಷ್ಟೆಲ್ಲವನ್ನು ಬಿಟ್ಟು ಇವತ್ತು ಬರಬೇಕಾದ್ರೆ ನಾಯಿಗೆ ಉಣಿಸಿರುವಂಥ ಪುಣ್ಯನೇ ಕೇಳ್ತಾನಂದ್ರೆ ಇದ್ರಾಗ ಏನೋ ವಿಶೇಷತೆ ಇದೆ, ಇದನ್ನು ಕೊಡಬೇಕೋ ಬೇಡ ಮೊದಲು ನನ್ನ ಹೆಂಡತಿನ ಕೇಳಬೇಕು ಅಂತ ಅನ್ಕೊಂಡು ನನ್ನ ಮನಸ್ಸಿನಾಗ ಅನ್ಕೊಂಡು ಆ ವ್ಯಕ್ತಿ ಏನು ಮಾಡ್ದ, ಶ್ರೀಮಂತನ ಹತ್ರ ಹೇಳ್ದ, ನೋಡ್ರಿ ನಾನು ಬಹಳ ಪುಣ್ಯ ಕಾರ್ಯಗಳು ಮಾಡಿದ್ದೀನಿ, ಪರಂತು ಇವತ್ತು ಮಾಡಿರುವಂಥ ಪುಣ್ಯ ಕಾರ್ಯನೇ ನೀವು ಕೇಳ್ತೀರ ಅಂದ ಮೇಲೆ ಇದನ್ನು ಕೊಡಬೇಕೋ ಬೇಡ ಒಂದಿಷ್ಟು ನಾನು ಹೆಂಡತಿನ ಕೇಳಿ ಬರ್ತೀನಿ ಅಂತೇಳಿ ಮನೆಗೆ ಹೋಗದ ವಾಪಸ್. ಹೋಗ್ಬೇಕಾದ್ರೆ ಆ ವ್ಯಕ್ತಿ ಆಲೋಚನೆ ಮಾಡ್ದ, ಲಗ್ನ ಆದಾಗಿಂದ ಯಾವತ್ತು ಏನೇ ಕೇಳಿದ ನನ್ನ ಹೆಂಡತಿ, ಕೇಳಾರ್ದ ಕೇಳಾರ್ದ ಒಂದು ಮಾತು ಕೇಳಿದಾಳ, ಹೋಗಿ ಪುಣ್ಯವನ್ನು ಕೊಟ್ಟು ರೊಕ್ಕ ತಗೊಂಬ ಅಂತ ಹೇಳಿದಾಳ. ಬೇರೆ ಕೈಯಾಗ ಹೋದ್ರೆ ಬೈಯೋದಲ್ಲ, ಕೈಗೆ ಸಿಕ್ಕಿತ್ತಾಂಡು ಬಡದ್ರು ಬಡಬೋದು ನನ್ನ ಹೆಂಡತಿ ಅಂತೇಳಿ ತಿಳ್ಕೊಂಡು ಹೋಗ್ಬೇಕಾದ್ರೆ ಯಾವ ಕಟ್ಟೆ ಕೆಳಗಡೆ ಕುಂತು ಊಟ ಮಾಡಿದ್ನಲ್ಲ ಅದೇ ಕಟ್ಟೆಗೆ ಕುಂತು ಆಲೋಚನೆ ಮಾಡ್ತಾನ. ಹೋಗೋ ಕೈಯಾಗ ಹೋಗ್ತೀವಿ, ಬೇರೆ ಕೈಯಾಗ ಹೋದಂಗ ಒಂದಿಷ್ಟು ಕೈಯಾಗ ಏನಾದರೂ ಒಂದಿಷ್ಟು ಗಂಟು ತಗೊಂಡು ಹೋದ್ರೆ ನನ್ನ ಗಂಡ ಏನೋ ತಗೊಂಬಂದಿದ್ದಾನೆ ಅಂತೇಳಿ ತಿಳ್ಕೊಂಡು ಕನಿಷ್ಠ ಮನ್ಯಾಗನ್ನ ಕರಿತಾಳ ಅಂತೇಳಿ ಆ ವ್ಯಕ್ತಿ ಆಲೋಚನೆ ಮಾಡಿ ಅಲ್ಲೇ ಕಟ್ಟೆ ಬಗಲಾಗ ಒಂದು ಸಣ್ಣ ಸಣ್ಣ ಕಲ್ಲು ಬಿದ್ದಿತ್ತು. ಆ ಕಲ್ಲುಗಳನ್ನೆಲ್ಲ ಮೂಟೆ ಕಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋದ. ಇನ್ನ ಮನೆ ನೂರಾರು ಅಜ್ಜ ದೂರ ಇದೆ. ಬರುವಂತ ಗಂಡನನ್ನು ನೋಡಿ ಹೆಂಡತಿಗೆ ಬಹಳ ಖುಷಿ ಆಯ್ತು. ತಲೆ ಮೇಲೆ ಓರ್ಲಾರ್ದಷ್ಟು ಗಂಟು ಇಟ್ಕೊಂಡು ಬರ್ತದನಂದ್ರೆ ಹುಟ್ಟಿದಾಗಿಂದ ಮಾಡಿರುವಂಥ ಎಲ್ಲಾ ಪುಣ್ಯ ಮಾರಿ ಬಂದಂಗೆ ನನ್ನ ಗಂಡ ಅಂತೇಳಿ ಆಕೆ ಅನ್ಕೊಂಡು ಆದ್ರೆ ಅವನಿಗೆ ಗೊತ್ತು ಅದ್ರಾಗಿರೋದೇನು ಕಲ್ಲು. ಯಥಾವತ್ತಾಗಿ ಮನೆಗೆ ಬಂದ, ಪ್ರೀತಿಯಿಂದ ಬಹಳ ಹೆಂಡತಿ ರೊಕ್ಕ ತಂದನ ನನ್ನ ಗಂಡ ಅಂತೇಳಿ ಆ ಗಂಟನಿಸ್ಕೊಂಡು ಸೀದಾ ಮನೆಗೆ ಹೋಗಿ ದೇವ್ರ ಜಗಳ ಮೇಲೆ ಇಡ್ತಾಳ. ಈ ಕಡೆ ಗಂಡ ಏನು ಮಾಡಿದ, ಕೈ ಕಾಲು ಮುಖ ತೊಳ್ಕೊಂತದನ್ನ ಅವನಿಗೆ ಮನಸ್ಸಿನಾಗ ಭಯ, ಎಲ್ಲಿ ಗಂಡ ಬಿಚ್ಚಿ ನೋಡ್ಬಿಟ್ರೆ ಅದ್ರಾಗಿರೋ ಕಲ್ಲು ಕಾಣ್ತವ, ಮನ್ಯಾಗಿರೋ ಪರಕೆ ದಾಣದ ಬಡದ್ರು ಬಡಿಯೋದು ಅಂತೇಳಿ ಇವನೇ ಬುಗಲು. ಇವನು ಮಖ ತೊಳ್ಕೊಂಡು ಇನ್ನ ಮನ್ಯಾಗ ಹೋಗಿಲ್ಲ, ಹೆಂಡತಿ ಆ ಗಂಟು ದೇವರ ಜಗಳ ಮೇಲೆ ಇಟ್ಟು ಗಂಟು ಬಿಚ್ಚ ತಡ ಅವನು ತಂದಿರುವಂತ ಕಲ್ಲುಗಳು ಸಾಕ್ಷಾತ್ ವಜ್ರವಾಗಿ ಪರಿವರ್ತನೆ ಆಗಿದ್ವು. ಗಾಬರಾದ ಹೆಂಡತಿ, ಏನ್ರಿ ಎಂಥ ಪುಣ್ಯ ಕೆಲಸ ಮಾಡಿರಿ ನೀವು, ಹುಟ್ಟಿದಾಗಿಂದ ಮಾಡಿರೋ ಎಲ್ಲ ಪುಣ್ಯ ಮಾರಿ ಬಂದಂಗೆ ಇದಿರಲ್ಲ, ಏನೋ ಒಂದಿಷ್ಟು ರೊಕ್ಕ ತಗೊಂಬರ್ತಾರ ಅಂತ ಕಳಿಸಿದ್ರೆ ಏನು ಇಡೀ ಬಂಗಾರ ವಜ್ರ ವೈಡೂರ್ಯ ಎಲ್ಲವನ್ನೂ ತಗೊಂಬಂದಿರಲ್ಲ ಅಂತೇಳಿ ಬಹಳ ಪ್ರೀತಿಯಿಂದ ಗಂಡನನ್ನು ಮಾತಾಡಿಸ್ತಾಳೆ. ಮಾತಾಡಿಸಿದ ಗಂಡ ಬಂದು ನೋಡ್ತಾನ, ತಂದಿರುವಂಥ ಕಲ್ಲು ಎಲ್ಲ ಬಂಗಾರ ವಜ್ರ ಆಗಿರ್ತಾವ. ಇದನ್ನು ನೋಡಿರುವಂಥ ಗಂಡ ಎಲ್ಲ ವಿಚಾರವನ್ನು ಹೆಂಡತಿಗೆ ಹೇಳಿದಾಗ, ಆ ಶ್ರೀಮಂತ ನಾಯಿಗೆ ಊಟ ಮಾಡಿಸಿರುವಂಥ ಪುಣ್ಯನೇ ಕೇಳಿದ ನನಗೆ, ನಾನು ಅದನ್ನು ಕೊಡಬೇಕೋ ಬೇಡ ಅಂತೇಳಿ ನಾನು ನಿನ್ನ ಹತ್ರ ಬಂದು ಕೇಳೋಣಂತ ಬಂದೀನಿ. ಬರಬೇಕಾದ್ರೆ ದಾರಾಗಿರುವಂಥ ಕಲ್ಲು ತಗೊಂಬಂದಿದ್ದೆ, ಆ ಕಲ್ಲುಗಳು ವಜ್ರ ಆಗಿದಾವ, ಅದು ಹೇಗಾದವ ನನಗೆ ಗೊತ್ತಿಲ್ಲ ಅಂತಂದಾಗ ಹೆಂಡತಿ ಹೇಳ್ತಾಳೆ, ನೋಡ್ರಿ ನೀವು ಹೋಗ್ಬೇಕಾದ್ರೆ ಎರಡು ಬುತ್ತಿ ಕಟ್ಟಿಸ್ಕೊಂಡು ಹೋಗಿದೆ, ಒಂದು ನನಗೆ ಮತ್ತೊಂದು ಮಣ್ಣಿಗೆ ಅಂತೇಳಿ ತಗೊಂಡು ಹೋಗಿದಿರಲ್ಲ, ನೀವು ಊಟ ಮಾಡಿರುವಂಥ ಬುತ್ತಿ ಅದು ಮಣ್ಣಿಗೆ, ಯಾವುದು ನಾಯಿ ಊಟ ಮಾಡಿಸಿದ್ರಲ್ಲ ಅದು ನಿಮಗೆ ಅಂತೇಳಿ ಹೆಂಡತಿ ಹೇಳಿದ. ನಾವು ಊಟ ಮಾಡಿರುವಂಥ ಊಟ, ಕುಡಿದಿರುವಂಥ ನೀರು ಏನಾಗ್ತಾವ್ರಿ? ಹೊಟ್ಟೆಗೆ ಹೋದ್ಮೇಲೆ ಪಚನ ಆಗಿ ಮಲಮೂತ್ರವಾಗಿ ಅದು ಬೆಳಗಿನ ಜಾವ ನೆಲಕ್ಕೆ ಬೀಳ್ತದೆ, ಮಣ್ಣಾಗಿ ಮಣ್ಣಾಗಿ ಕಲ್ತೋಗ್ತದೆ. ನಾವು ಉಂಡಿರುವಂಥ ಊಟ ನೀರು ಮಲಮೂತ್ರವಾಗಿ ಮಣ್ಣಿಗೆ ಬೀಳ್ತದೆ. ಅದಕ್ಕಾಗಿ ನನಗೆ ಕಟ್ಟಿರುವಂಥ ಬುತ್ತಿ ಮಣ್ಣಿಗೆ, ಯಾವುದು? ನನಗೆ ಕಟ್ಟಿರುವಂಥ ಬುತ್ತಿ ಮಣ್ಣಿಗೆ, ಮಣ್ಣಿಗೆ ಕಟ್ಟಿರುವಂಥ ಬುತ್ತಿ ಇನ್ನೊಬ್ಬರಿಗೆ ಅಂತ ಹೇಳ್ತಾನೆ. ಆಗ ಏನು ನಾಯಿಗೆ ಊಟ ಮಾಡಿಸಿದಲ್ಲ ಬುತ್ತಿ, ಆ ನಾಯಿಗೆ ಊಟ ಮಾಡಿಸಿರುವಂಥ ಬುತ್ತಿ ಏನದಲ್ಲ ಅದೇ ನಿಜವಾಗಿ ನನಗೆ ಬಂದಿರುವಂಥ ಪುಣ್ಯ ಅಂತ ಹೇಳಿ ತಿಳ್ಕೊಂಡು ಹೆಂಡತಿ ಹೇಳಿದ ಮೇಲೆ ಆ